ಟೈಮ್ ಬೌಂಡಲ್ಲಿ ಬೇರೆ ಕೆಲಸ ಎಲ್ಲ ನಿಲ್ಲಿಸ್ಬಿಟ್ಟು ಮಾಡಬೇಕು ಅಂತ ಹೇಳಿದ್ದಾರೆ. ಇವತ್ತು ನಾನು ಆ ಕಾಂಟ್ರಾಕ್ಟರ್ಸ್ ಮೀಟಿಂಗ್ ಅಲ್ಲಿ ಕರೆದಿದ್ದೆ, ಪರಮೇಶ್ವರ್ ಅವರು ಇಲ್ಲ ಅಂತೇಳಿ ನಾನು ಅದನ್ನು ಬೆಂಗಳೂರಿಗೆ ನಾಳೆ ನಾಡಿದ್ದು ಶಿಫ್ಟ್ ಮಾಡಿದ್ದೀನಿ. ಆ ಸ್ಪಾಟ್ಗೆ ಕೆಲವು ಕಡೆ ಎಲ್ಲೆಲ್ಲಿ ಪ್ರಾಬ್ಲಮ್ಸ್ ಇದೆ ಅಂತ ನೋಡ್ಲಿಕ್ಕೆ ಹೋಗ್ತಾ ಇದ್ದೀನಿ. ಈಗಾಗಲೇ ನಾನು ಬೆಂಗಳೂರು, ದೊಡ್ಡಬಳ್ಳಾಪುರ ಆ ಸ್ಪಾಟ್ನ ವಿಸಿಟ್ ಮಾಡಿದ್ದೀನಿ. ನಿನ್ನೆ ಕೂಡ ಪರಮೇಶ್ವರ್ ಅವರು ಬಂದಿದ್ದರು. ಅವ್ರ ಹತ್ರನೂ, ಯಾಕೆಂದ್ರೆ ಅವರೇ ಹಿಂದೆ ಕ್ಯಾಬಿನೆಟ್ ಸಬ್ ಕಮಿಟಿ ಅಧ್ಯಕ್ಷರಾಗಿದ್ದರು. ಆ ಟೆಕ್ನಿಕಲ್ ಫೀಸಿಬಿಲಿಟಿ ನೋಡ್ತಾ ಇದ್ದೀವಿ, ಯಾವ ರೀತಿ ಅಲ್ಲಿ ನೀರನ್ನ ಸ್ಟೋರೇಜ್ ಮಾಡ್ಬೋದು ಅಂಥೇಳಿ. ಅಲ್ಲಿ ರೈತರ ಅಭಿಪ್ರಾಯನೂ ಕೇಳಿದ್ದೀವಿ, ಇಲ್ಲಿ ಶಾಸಕರ ಅಭಿಪ್ರಾಯ ಕೇಳಿದ್ದೀನಿ, ಪರಮೇಶ್ವರ್ ಅಭಿಪ್ರಾಯನೂ ಕೇಳಿದ್ದೀನಿ. ಸೊ ಅಲ್ಲಿ ಜನರ ಪ್ರತಿನಿಧಿಗಳು, ಸಾರ್ವಜನಿಕರು ಪಾಪ ಅವರೆಲ್ಲ ಅವರ ನೋವು ಹೇಳ್ಕೊಳ್ತಾರೆ. ಬಟ್ ಒಂದೇ ಇದರಲ್ಲಿ ಮಾಡೋಕ್ಕೆ ಸಾಧ್ಯನಾ ಅಂತ. ಆಮೇಲೆ ಇನ್ನೊಂದು ಎರಡು ಮೂರು ಕೆರೆಗಳು ಹೇಳಿದ್ದಾರೆ, ನಮ್ಮಲ್ಲೇ ಬೇಕಾದ್ರೆ ಒಂದು ಎರಡು ಮೂರು ಕೆರೆ ಕೆರೆಗಳಲ್ಲಿ ನೀವು ತೆಗೆದುಕೊಳ್ಳಿ ಅಂತ ಕೊರಟಗೆರೆಯವರು ಕೂಡ ಹೇಳಿದ್ದಾರೆ. ಅದನ್ನು ಫೀಸಿಬಿಲಿಟಿನ ನಾನು ಚೆಕ್ ಮಾಡ್ತಾ ಇದ್ದೀನಿ ಒಂದು. ಆಮೇಲೆ ಮೂ ಮೂವತ್ತನೇ ತಾರೀಕಿಗೆ ನಾನು ಹೇಮಾವತಿದು ಲಿಂಕ್ ಕ್ಯಾನಲ್ದು ಮೀಟಿಂಗ್ ಇಟ್ಟಿದ್ದೆ, ಫೈನಲ್ ಮೀಟಿಂಗು. ಸೊ ಸೋಮಣ್ಣವ್ರು ಈಗ ತಾನೇ ನನಗೆ ರಿಕ್ವೆಸ್ಟ್ ಮಾಡಿದ್ರು, ನಾಲ್ಕನೇ ತಾರೀಕು ಐದನೇ ತಾರೀಕು ಇಟ್ಕೊಳ್ಳಿ ಅಂತ. ಅದನ್ನು ಪೋಸ್ಟ್ಪೋನ್ ಮಾಡ್ತೀನಿ, ಮೂವತ್ತಿದ್ದನ್ನ ಐದನೇ ತಾರೀಕು ಅದಕ್ಕೆ. ಯಾಕೆಂದರೆ ಸರ್ ಪಾಪ ಅವರು ಎಂ ಪಿ ಇದ್ದಾರೆ, ಅವ್ರು ರಿಕ್ವೆಸ್ಟ್ ಮಾಡಿದ್ರು ನೀವು ಅವತ್ತು ಪೋಸ್ಟ್ಪೋನ್ ಸ್ವಲ್ಪ ನಾನು ನಾನು ಬರೋಕ್ಕಾಗಲ್ಲ ಅಂತ. ಅದಕ್ಕೆ ನಮ್ಮ ಆಫೀಸರ್ಸ್ ಹೇಳಿದ್ದೀನಿ, ಮೂವತ್ತನೇ ತಾರೀಕು ಬದಲು ನಾಲ್ಕನೇ ತಾರೀಕು ಐದನೇ ತಾರೀಕು ಅವ್ರು ಕನ್ವೀನಿಯಂಟ್ ಡೇಟ್ ಮಾಡಿ ಅಂತ ಹೇಳಿದ್ದೀನಿ.
ಇವರು ಬಿ ಆರ್ ಪಾಟೀಲ್ನ ಮೀಟ್ ಮಾಡಿ ನಿಮ್ಮ ಹತ್ರ ಮಾತಾಡಿದೀನಿ ಅಂತ ಹೇಳಿದ್ರು sir.
ನಿನ್ನೆ ಮೀಟ್ ಮೀಟ್ ಮಾಡಿರೋ B R Patil ಸಮಸ್ಯೆ ಕೇಳಿದ್ರೆ.
ಹೌದು, ಬಿ ಆರ್ ಪಾಟೀಲು ನಾನೊಬ್ಬ ಪಕ್ಷದ ಅಧ್ಯಕ್ಷನಾಗಿ ವಾಸ್ತವಾಂಶ ವಿಚಾರಿಸ್ಬೇಕಾಯ್ತು. ನಾನು ಅವ್ರಿಗೆ ಫೋನ್ ಮಾಡಿ ಕರೆಸಿದ್ದೆ, ಅವ್ರು ಬಂದಿದ್ದರು. ಬಂದು ಅವರ ವಿಚಾರ ಎಲ್ಲ ಹೇಳಿದ್ದಾರೆ. ನಾನು ಚೀಫ್ ಮಿನಿಸ್ಟ್ರು ಮಾತಾಡ್ತೀವಿ, ಜಮೀರ್ ಹತ್ರನೂ ಮಾತಾಡ್ತೀವಿ, ಸತ್ಯಾಂಶ ಏನಂತ ತಿಳಿತೀವಿ. ಈ ಮಧ್ಯೆ ನಮ್ಮ ಪಕ್ಷದ ವರಿಷ್ಠರು ಕೂಡ ಬರ್ತಾ ಇದ್ದಾರೆ, ಅವರು ಕೂಡ ಬಂದು ಎಲ್ಲರತ್ರ ಮಾತಾಡ್ತಾ ಇದ್ದಾರೆ, ಒಬ್ರು ಇಬ್ರು ಅಂತ ಅಲ್ಲ, ಎಲ್ಲತ್ರನೂ ಮಾತಾಡ್ತಾರೆ. ಮಾತಾಡಿ ಅದನ್ನೇನು ಯಾವ ರೀತಿ ಏನು ವಾಸ್ತವಾಂಶ ಏನಿದೆ ಅಂತ ತಿಳಿಲಿಕ್ಕೆ ಪ್ರಯತ್ನ ಮಾಡ್ತಾರೆ.
J D L P J D.
So B J P has compared.